ನಮಸ್ತೆ. ಹಿಂದಿನ ವಿಡಿಯೋದಲ್ಲಿ ನಾವು Attenation ಅಂದರೆ ಏನು, ಮುಂಬರುವ ಫಲಾನುಭವಿಗಳ ಬದಲಾವಣೆಗಳು ಅಂತೇಳಿ ಒಂದು ವಿಭಾಗ ಬಿಟ್ಟಿದ್ದಾರೆ. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುತ್ತದೆ. ಮೊದಲಿಗೆ ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಪ್ರೆಸ್ ಮಾಡಿಕೊಂಡಾಗ ಈ ವಿಭಾಗದಲ್ಲಿ ನಿರೀಕ್ಷಿತ ಹೆರಿಗೆ ಇಲ್ಲಿ ಓದಬೇಕೇನೆಂದರೆ, ಈ ಕೆಳಗಿನ ಫಲಾನುಭವಿಗಳಿಗೆ ನಿರೀಕ್ಷಿತ ಹೆರಿಗೆ ದಿನಾಂಕ EDD ಬಂದಿದೆ. ಫಲಾನುಭವಿಯು ಯಶಸ್ವಿಯಾಗಿ ಜನ್ಮ ನೀಡಿದರೆ ಫಲಾನುಭವಿಯನ್ನು ಹಾಲುಣಿಸುವ ತಾಯಿ ವರ್ಗಾವಣೆ ಸ್ಥಳಾಂತರಿಸಿ ಅಂತೇಳಿ ಬರುತ್ತೆ. ಅಂದರೆ ಇಲ್ಲ ಆಲ್ರೆಡಿ ಪ್ರೆಗ್ನೆಂಟ್ ವುಮೆನ್ ಇವರು, ಇವ್ರದ್ದು LMP date ಹಾಕಿದಾಗ EDD date ಬರುತ್ತೆ. ಅಂದರೆ ನಿರೀಕ್ಷಿತ ಹೆರಿಗೆ ದಿನಾಂಕ 27 ಜುಲೈಗೆ ಇವ್ರದ್ದು ಹೆರಿಗೆ ಆಗುತ್ತದೆ. ಅವಾಗ ಇವ್ರು ಏನು ಮಾಡಬೇಕು, ವಲಸೆ ತೆಗೆದುಕೊಂಡು ಇಲ್ಲಿ ಈ ಜಾಗದಲ್ಲಿ ಅಥವಾ ಅಲ್ಲಿಯಾದರೂ ಪ್ರೆಗ್ನೆಂಟ್ ವುಮಲ್ಲಿ ಆದರೂ ಮಾಡ್ಬೋದು ವಲಸೆ ಅಂತೇಳಿ ಪ್ರೊಫೈಲ್ ಅಪ್ಡೇಟ್ ಹೋಗಲಿ ಇಲ್ಲಿ ವಲಸೆ ತೆಗೆದುಕೊಂಡು ಇವ್ರದ್ದು ಮಗುವಿನ ಎಂಟ್ರಿ ಮಾಡ್ಬೋದು. ಇಲ್ಲಿ ತೋರಿಸ್ತೀನಿ ನೋಡಿ, beneficiary will be deactivated 16 August. ಇವ್ರು ಏನಾದರೂ 27 ಜುಲೈಗೆ ಇವ್ರು ಹೆರಿಗೆ ಆಯಿತು ಅಂದರೆ ಅಲ್ಲಿ ಹೆರಿಗೆ ಆದ್ರಿಂದ 15 ದಿನ ತನಕ ಟೈಮ್ ಇರುತ್ತೆ, ಅದು ಆ ಜಾಗದಲ್ಲಿ ಇರುತ್ತೆ ಪ್ರೆಗ್ನೆಂಟ್ ವುಮೆನ್ ವಿಭಾಗದಲ್ಲಿ. ನೀವೇನಾದರೂ 16ನೇ ಆಗಸ್ಟ್ ನೀವು 15 ದಿನದ ಒಳಗಡೆ ನೀವು ಮಾಡದೆ ಹೋದರೆ ಇದು ಆಟೋಮೆಟಿಕ್ಕಾಗಿ ಶಿವಮ್ಮನವರು ಡಿಲೀಟ್ ಆಗಿ ಹೋಗಿಬಿಡ್ತಾರೆ. ಎಲ್ಲ ಕೂಡ ಅದೇ ಎಲ್ಲ ಫಲಾನುಭವಿ ಇದೇ ರೀತಿ ನೋಡಿ. ಇದು 22 ಆಗಸ್ಟ್ ಇದೆ, ಇದು 11 ಸೆಪ್ಟೆಂಬರ್ಗೆ ಒಳಗೆ ಮಾಡಬೇಕು. ಈ ರೀತಿಯಾಗಿ ಇಲ್ಲಿ ವಲಸೆ ಅಂತ ನೋಡಿ, ವಲಸೆ ಮೇಲೆ ಪ್ರೆಸ್ ಮಾಡ್ಕೊಳ್ಬೇಕು. ಇವ್ರದ್ದು ಏನಾದ್ರು ಡೆಲಿವರಿ ಆಯಿತು ಅಂದರೆ ಈ ರೀತಿ ಪ್ರೆಸ್ ಮಾಡಿ ಹೆರಿಗೆ ದಿನಾಂಕ ಹಾಕ್ಬೇಕು. ಇಲ್ಲಿ ಮಗು ಮನೆಯಲ್ಲಿ ಹುಟ್ಟಿದರೆ ಮನೆಯಲ್ಲಿ ಹಾಕಿ, ಹಾಸ್ಪಿಟ್ಲ್ ಅಂತ ಗಂಡು ಹೆಣ್ಣು ಗಂಡು ಅಂತೇಳಿ ಹಾಕಬೇಕು. ಮಗುವಿನ ಜನನ ತೂಕ, ಮಗುವಿನ ಎತ್ತರ ಅಂತ ಹಾಕಬೇಕು. ಹಾಕಿ ಕೆಳಗಡೆ ಮುಂದುವರಿ ಅಂತೇಳಿ ಬರುತ್ತೆ, ಮುಂದುವರಿ ಪ್ರೆಸ್ ಮಾಡಬೇಕು. ಈ ರೀತಿಯಾಗಿ ಇದು ಗರ್ಭಿಣಿಯಿಂದ ಬಾಣಂತಿ ಕಡೆಗೆ ವರ್ಗಾವಣೆ ಮಾಡುವ ಮಾಹಿತಿ ಆಯಿತು. ಇನ್ಮೇಲೆ ನಿಷ್ಕ್ರಿಯ ಅಂತಿದೆ ನೋಡಿ, ಒಂದು ಇಲ್ಲಿ ಈ ಜಾಗದಲ್ಲಿ ಪ್ರೆಸ್ ಮಾಡುತ್ತೇನೆ. ನಿಷ್ಕ್ರಿಯ ಅಂತಂದರೆ ಡಿಲೀಟ್ ಆಗಿ ಹೋಗೋದು, ಅದು ಡಿಲೀಟ್ ಆಗಿಬಿಡುತ್ತೆ ಅದು. ಯಾವಾಗ ಇಲ್ಲಿ ನೋಡಿ, ಇಲ್ಲಿ ಅಂದ್ರೆ ಜಾನ್ವಿ ಅಂತಿದೆ ನೋಡಿ, ಇದು 5 ವರ್ಷ 11 ತಿಂಗಳು. 8 ಆಗಸ್ಟಕ್ಕೆ ಏನಾಗುತ್ತೆ, ಇದು 6 ವರ್ಷ ಪೂರ್ಣಗೊಳ್ಬಿಡ್ತದೆ. ಅವಾಗ ಇದೇನು ಮಾಡ್ತದೆ, ಆಟೋಮೆಟಿಕ್ಕಾಗಿ ರಿಮೂವ್ ಆಗಿಬಿಡ್ತದೆ, ಹೋಗಿಬಿಡ್ತದೆ ಪೋಷನ್ ಟ್ರ್ಯಾಕರ್ಲಿಂದ. ಇದು ರಿಮೂವ್ ಆಗೋದಾಯಿತು, ನಿಷ್ಕ್ರಿಯ ಹೋಗೋದು, ರಿಮೂವ್ ಆಗೋದು. ನೆಕ್ಸ್ಟ್ ಇನ್ನೊಂದು ನೋಡಿ, ವರ್ಗ ಬದಲಾವಣೆ. ವರ್ಗ ಬದಲಾವಣೆ ಏನಂತಂದರೆ ಮೊಹಮ್ಮದ್ ಖಲೀದ್ ಏನಂದರೆ ಫಸ್ಟು ಮಗು ಎಂಟ್ರಿ ಆಗಿರೋ ಎಷ್ಟು 6 ತಿಂಗಳಿಂದ 3 ವರ್ಷದ ಮೊದಲು ಎಂಟ್ರಿ ಆಗಿತ್ತು ಈ ಮಗು. ಈ ಮಗು 10 ಆಗಸ್ಟಕ್ಕೆ 3ರಿಂದ 6 ವರ್ಷಕ್ಕೆ ಬರುತ್ತೆ ಆಟೋಮೆಟಿಕ್ಕಾಗಿ. ಅವಾಗ ಇದೇನು ಮಾಡ್ತದೆ, 6ರಿಂದ 3ರಿಂದ 3ರಿಂದ 6 ವರ್ಷದ ವಿಭಾಗಕ್ಕೆ ಹೋಗುತ್ತೆ, ಜಂಪ್ ಆಗುತ್ತೆ. ನಂತರ ಇಲ್ಲಿ ಒಂದು ಯಶಸ್ವಿ ನಿಂತಿದೆ ನೋಡಿ, ಚೈಲ್ಡ್ 6 ತಿಂಗಳಿಂದ 3 ವರ್ಷದಲ್ಲಿ ಇದೆ. ಇದು 12 ಆಗಸ್ಟಕ್ಕೆ 12ನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಈ ಮಗು ಎಲ್ಲಿಗೆ ಬರ್ತದೆ, 3ರಿಂದ 6 ವರ್ಷಕ್ಕೆ ಆಟೋಮೆಟಿಕ್ಕಾಗಿ ವರ್ಗಾವಣೆ ಆಗುತ್ತೆ ಪೋಷನ್ ಟ್ರ್ಯಾಕರ್ನಲ್ಲಿ. ಈ ರೀತಿಯಾಗಿ ಈ ತಿಂಗಳಲ್ಲಿ ಯಾವ್ಯಾವ ವರ್ಗಾವಣೆ ಆಗುತ್ತವೆ ಎಂಬುದು ಎಷ್ಟು ಒಂದೊಂದು ತಿಂಗಳ ನಂತರ ಬಿಫೋರ್ ಇದು ತಿಳಿಸಿಕೊಡ್ತದೆ. ಹಾಗಾಗಿ ಇದು ಇದು ಹೆಚ್ಚುವರಿ ಮಾಹಿತಿಗಾಗಿ ನೀಡಿರ್ತಾರೆ. ಅಂದರೆ ಫಲಾನುಭವಿ ಯಾವ ರೀತಿ ಹೋಗ್ತಾರೆ, ಎಷ್ಟು ತಿಂಗಳ ಟೈಮ್ ಇರುತ್ತೆ, ಎಷ್ಟು 15 ದಿನದಲ್ಲಿ ನಾವು ಏನು ಮಾಡಬೇಕೆಂಬುದನ್ನು ಈ ಅಟೆನ್ಷನಲ್ಲಿ ತಿಳಿಸಿದ್ದಾರೆ. ಆದ್ದರಿಂದ ಈ ಮಾಹಿತಿನ ಒಂದ್ಸಲ ಕ್ಲಿಕ್ ಪ್ರೆಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಮಾಹಿತಿ ಇದೆ ಎಂಬುದನ್ನು. ಈ ಮಾಹಿತಿ ನಿಮಗೆ ಅಟೆನ್ಷನ್ ಮಾಹಿತಿ ನಿಮಗೆ ತಿಳಿಯುತ್ತೆ ಎಂದು ಭಾವಿಸುತ್ತಾ ಇಲ್ಲಿಗೆ ವಿಡಿಯೋ ಮುಗಿಸುತ್ತೇನೆ. ನಮಸ್ತೆ.